ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಸನ ಜಿಲ್ಲೆಯ ಆಲೂರು ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿನ ಮಲ್ಲಾಪುರ ಗ್ರಾಮ ಪಂಚಾಯತಿಯಲ್ಲಿನ ವಿಕಲಚೇತನ ಮತದಾರರು ಮತಗಟ್ಟೆಗಳಲ್ಲಿ ಮತದಾನ ಮಾಡಿರುವ ಮತ್ತು ಪುನರ್ವಸತಿ ಕಾರ್ಯಕರ್ತರ ಮತದಾನ ಮಾಡಿಸುವ ಕೆಲಸ ಶ್ಲಾಘನೀಯ. ವಿಕಲಚೇತನ ಮತದಾನ ಮಾಡಿರುವ ಮತ್ತು ವೋಟ್ ಹಾಕಿರುವ ಕ್ಷಣ. ಈ ಒಂದು ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಯವರು ಸ್ಪೈನಲ್ ಕಾರ್ಡ್ ಇಂಜೂರಿ ಆದಂಥ ವಿಕಲಚೇತನರಿಗೆ ಮತದಾನ ಹಾಕಿಸಿ ಅವರಿಗೆ ಸಮಾಧಾನದಿಂದ ವಿಕಲಚೇತನ ಸ್ನೇಹಿ ವಾತಾವರಣದ ಒಂದು ವೀಲ್ ಚೇರ್ ಮೂಲಕ ಅವರನ್ನು ಮತಗಟ್ಟೆಯಿಂದ ಬೀಳ್ಕೊಟ್ಟರು. ಈ ಒಂದು ಸಂದರ್ಭದಲ್ಲಿ ಮತದಾನ ಮಾಡಲು ಮತ್ತು ಮತದಾನ ಮಾಡಿಸಲು ಸಹಕರಿಸಿದ ಎಲ್ಲ ಚುನಾವಣಾಧಿಕಾರಿಗಳಿಗೂ ಮತ್ತು ಪೊಲೀಸ್ ಸಿಬ್ಬಂದಿಯವರಿಗೂ ಮತ್ತು ನಮ್ಮ VRW, MRW, URWಗಳಿಗೂ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ನೋಡಿ, ಬೆಲ್ ಐಕಾನ್ ಒತ್ತಿ, ಸುಮಾರು ವಿಕಲಚೇತನರ ವಿಡಿಯೋಗಳನ್ನು ನೋಡಿ ವಿಷಯಗಳನ್ನು ತಾವು ತಿಳಿದುಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.